ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ chitta chethana bramha. ಇಂದಿನ ಪ್ರಶ್ನೆ, ಹೆಂಡತಿ ತಂಗಿಯಾದ ಕತೆ ಅಥವಾ ಗಂಡ ಅಣ್ಣನಾದ ಕತೆ. ಸ್ನೇಹಿತರೆ, ಕೇಳೋದಕ್ಕೆ ಬಹಳ ವಿಚಿತ್ರ ಅನ್ಸುತ್ತೆ. ಈ ಥರ ಕೇಸ್ಗಳು ನಾನಿದುವರೆಗೂ ಸುಮಾರು ಒಂದು 15ರಿಂದ 20 ಕೇಸ್ಗಳನ್ನು ಹ್ಯಾಂಡಲ್ ಮಾಡಿದ್ದೀನಿ. ಮದುವೆ ಆಯಿತು, ಮಕ್ಕಳಾಯಿತು, ಅದು 2 ಮಕ್ಕಳು. ಅದಾದ ನಂತರ ಗಂಡ ಹೆಂಡತಿ ಸಂಸಾರ ಸುಖವಾಗಿ ನಡೀತಾ ಇದೆ. ಹೆಂಡತಿಗೆ ಬೇರೆ ಕಡೆ ಒಂದು ಅನೈತಿಕ ಸಂಬಂಧ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದ ನಂತರ ಗಂಡನ್ನ ಇಗ್ನೋರ್ ಮಾಡ್ತಾಳೆ. ಅಂದರೆ ಅವನ ಜೊತೆ ಮಲ್ಕೊಳ್ಳೋದಾಗಲಿ, ಮಾತಾಡೋದಾಗಲಿ, ಅವನ ಜೊತೆ ಮುಕ್ತವಾಗಿ ಯಾವುದೇ ರೀತಿಯ ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ, ಕೌಟುಂಬಿಕವಾಗೂ ಕೂಡ ಯಾವುದೇ ರೀತಿ ಸಂಪರ್ಕ ಇಲ್ಲ. ಒಂದೇ ಮನೇಲಿದ್ದಾರೆ. ಅವಳು ಬೇರೆ ಕಡೆ ಮಲಗ್ತಾಳೆ, ಗಂಡ ಬೇರೆ ಕಡೆ ಮಲಗ್ತಾನೆ. ಸೊ ಇದಾದ ನಂತರ ಹೀಗೆ ವರ್ಷಗಳು ಕಳೀತವೆ. ದೈಹಿಕವಾಗಿ ಸಂಪರ್ಕ ಮಾಡಿ ಸುಮಾರು ಒಂದೆರಡು ಮೂರು ವರ್ಷಗಳಾಗ್ಬಿಟ್ಟಿದೆ. ಆ ನಂತರ ಹೆಂಡತಿ ಹೇಳ್ತಾಳೆ, ನಾನು ನೀನು ಇನ್ಮೇಲಿಂದ ಅಣ್ಣ ತಂಗಿಯಾಗಿ ಇದ್ಬಿಡೋಣ ಅಂತ. ಅಂದರೆ ಮನುಷ್ಯನ ಆ ಒಂದು ಮಾನಸಿಕ ಸ್ಥಿತಿಗತಿ, ಅಂದರೆ ಮನಸ್ಸು ಏನೇನೆಲ್ಲ ಯೋಚನೆ ಮಾಡುತ್ತೆ, ಯಾವ್ಯಾವ ರೀತಿ ಕಂತ್ರಿ ಆಲೋಚನೆಗಳೆಲ್ಲ ಬರ್ತವೆ ಮನಸ್ಸಿಗೆ, ಅದು ಆಗೋದಲ್ಲ, ನೀಗೋದಲ್ಲ, ಯಾವುದು ಕೂಡ ನಡೆಯೋದಕ್ಕೆ ಸಾಧ್ಯವೇ ಇಲ್ಲ. ಮದುವೆ ಆಯಿತು, ಮಕ್ಕಳಾಯಿತು, ಹೆಂಡತಿ ಇವಾಗ ತಂಗಿಯಾಗಿ ನೋಡ್ಬೇಕಂತೆ ಗಂಡ. ಇದು ಕೆಲವ್ರ ಮನೇಲಿ ಹೆಂಡತಿ ವಿಚಾರಗಳು ನನಗೆ ಬಂದಿರೋವಂಥದ್ದು 80% ಹೆಣ್ಮಕ್ಳಿಂದ, ಇನ್ನು ಗಂಡು ಮಕ್ಕಳಿಂದ ಕೇವಲ 2%. ಅಂದರೆ ಒಂದು 2-3 ಕೇಸ್ಗಳಷ್ಟೇ ಬಂದಿರೋದು. ಹೆಣ್ಣು ಮಕ್ಕಳದೇ ಹೆಚ್ಚಾಗಿ ಈ ರೀತಿ ಇರೋದು. ಯಾರಿದನ್ನ ಒಪ್ತಾರೆ? ಇದಕ್ಕೆ ಒಬ್ಬಳಿಗೆ ಮುಕ್ತವಾಗಿ ಸಮಾಲೋಚನೆ ಮಾಡಿದಾಗ ಆಕೆ ಹೇಳಿದಂಥ ಉತ್ತರ ಏನು ಅಂತಂದರೆ, ಯಾವುದೋ ಒಂದು ಸಿನಿಮಾ ಹೆಸರು ಹೇಳಿದ್ಲು, ಅಮೃತಗಳಿಗೆ. ಅಮೃತಗಳಿಗೆಯಲ್ಲಿ ರಾಮಕೃಷ್ಣ, ಪದ್ಮಾವಸಂತಿ, ಶ್ರೀಧರ ಈ 3 ಜನರ ನಡುವೆ ನಡೆಯುವಂಥ ಒಂದು ಸಿನಿಮಾ. ಅದರಲ್ಲಿ ಮದುವೆಗಿಂತ ಮುಂಚೆನೆ ದೈಹಿಕವಾಗಿ ಸಂಪರ್ಕ ಆಗ್ಬಿಡುತ್ತೆ, ಆಕೆ ಪ್ರೆಗ್ನೆಂಟ್ ಆಗ್ಬಿಡ್ತಾಳೆ, ಮಗು ಹುಟ್ಟುತ್ತೆ. ಆ ಮಗು ಕಳಂಕ ಆಕೆಗೆ ತಗೊಳ್ಬಾರ್ದು ಅಂತ ಹೇಳಿ ಶ್ರೀಧರ ಏನು ಮಾಡ್ತಾನೆ, ಅವನು ಮದುವೆ ಆಗ್ತಾನೆ. ಆದರೆ ಮೊದಲನೇ ರಾತ್ರಿಯಲ್ಲಿ ನಾನು ನಿನ್ನ ಸಮಾಜದ ದೃಷ್ಟಿಯಿಂದ ಮದುವೆ ಆಗಿದ್ದೀನಿ, ಆದರೆ ಮಾನಸಿಕವಾಗಿ ನಾನು ನಿನ್ನನ್ನು ಮದುವೆ ಆಗಿಲ್ಲ, ನೀನು ನನ್ನ ತಂಗಿ, ನಾನು ನಿನ್ನ ಅಣ್ಣ ಅಂತ ಹೇಳಿ ಮದುವೆ ಮಾಡ್ಕೊಳ್ತಾನೆ. ಇದನ್ನ ಅವಳು ಒಂದು ಉದಾಹರಣೆಯಾಗಿ ಕೊಟ್ಲು. ಬಹಳ ಸಂತೋಷ, ಚೆನ್ನಾಗಿದೆ, ಕೇಳೋದಕ್ಕೂ ಚೆನ್ನಾಗಿದೆ. ಆದರೆ ಅವನು ಮಾಡಿದ್ದು ತ್ಯಾಗ. ಅವನು ಆಕೆಯನ್ನ ಮದುವೆ ಆಗಿಲ್ಲ, ಅವಳ ಜೊತೆ ಸೆಕ್ಸ್ ಮಾಡಲಿಲ್ಲ, ಅವನಿಗೆ ಮಗು ಹುಟ್ಟಿಸ್ಬಿಟ್ಟು ನಾನು ನಿನ್ನ ಮೇಲಿಂದ ತಂಗಿಯಾಗಿ ನೋಡ್ಕೊಳ್ತೀನಿ ಅಂತ ಹೇಳಲಿಲ್ಲ.
ಸ್ನೇಹಿತ ಮಾಡಿದಂತಹ ತಪ್ಪಿಗೆ ಈತ ಅವನ ಜೀವನವನ್ನ ತ್ಯಾಗ ಮಾಡಿ ಈಕೆಗೆ ಒಂದು ಬಾಳು ಕೊಡ್ತಾನೆ. ಇದರಲ್ಲಿ ಅತ್ಯದ್ಭುತವಾದಂಥ ಸ್ವಾರಸ್ಯ ಇದೆ, ಅರ್ಥ ಇದೆ ಬದುಕಿಗೊಂದು. ಆದರೆ ನೀನು ಮಾಡ್ತಾ ಇರೋದು ಮದುವೆ ಆಗಿ ಎರಡು ಮಕ್ಕಳನ್ನ ಹುಟ್ಟಿಸ್ಕೊಂಡು ಅದಾದ್ಮೇಲೆ ಇನ್ನೊಬ್ಬನ ಜೊತೆ ಅನೈತಿಕ ಸಂಬಂಧ ಮಾಡಿ ಈಗ ಗಂಡನ್ನ ಅಣ್ಣನಾಗು ನೀನು ಅಂತಂದ್ರೆ ಇದು ಯಾವ ಸೀಮೆ ನ್ಯಾಯ? ಯಾರು ಇದನ್ನು ಒಪ್ತಾರೆ? ಒಂದು ಪಕ್ಷ ನಿನಗೆ ಗಂಡನ ಜೊತೆ ಬೆರೆಯೋದಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಅನೈತಿಕ ಸಂಬಂಧ ಮಾಡದೇನೆ ನೀನು ನನಗೆ ಅಣ್ಣನಾಗಿರು, ನಾನು ನಿನಗೆ ತಂಗಿಯಾಗಿರ್ತೀನಿ ಅಂದ್ರೆ ಅದು ಒಂದು ರೀತಿ ಒಪ್ಕೊಳ್ಳುವಂಥ ವಿಚಾರ. ಅದೂ ಇಲ್ಲ. ಬೇರೆ ಕಡೆ ಎಲ್ಲೋ ಪರ್ಯಾಯ ವ್ಯವಸ್ಥೆಗಳನ್ನು ಮಾಡಿಕೊಂಡು ಗಂಡನಿಗೆ ಈ ರೀತಿ ಮಾಡೋದ್ರಿಂದ ಇದು ಖಂಡಿತವಾಗ್ಲೂ ಅಜ್ಞಾನದ ಒಂದು ಪರಮಾವಧಿ. ಮನುಷ್ಯನಿಗೆ ಎಲ್ಲಿವರೆಗೂ ಕೆಟ್ಟದಾಗಿ ಯೋಚನೆ ಮಾಡೋದಕ್ಕೆ ಸಾಧ್ಯವಿದೆ, ಏನೇನು ಪಾಪಕೃತ್ಯಗಳನ್ನು ಮಾಡೋದಕ್ಕೆ ಸಾಧ್ಯವಿದೆ, ಎಷ್ಟು ಮಾಡೋದಕ್ಕೆ ಸಾಧ್ಯವಿದೆ, ಅದು ಮನಸ್ಸು ಚಿತ್ರ ವಿಚಿತ್ರವಾದ ಹಾದಿಯಲ್ಲಿ ಸಾಗ್ತಾ ಇರುತ್ತೆ. ಮೂರು ಜಗತ್ತಲ್ಲಿ ಚೆನ್ನಾಗಿ ತಿಳ್ಕೊಂಬಿಡಿ, ಅತ್ಯದ್ಭುತವಾದ ಬ್ರಹ್ಮರಹಸ್ಯ ಮೂರು. ಒಂದು ಪ್ರಕೃತಿ. ಪ್ರಾಕೃತಿಕವಾಗಿ ಜಗತ್ತಲ್ಲಿ ಏನೇನು ನಡಿಬೇಕೆಲ್ಲವೂ ಪ್ರಕೃತಿನೇ ನಡೆಸ್ಕೊಂಡು ಹೋಗ್ತಾ ಇರುತ್ತೆ. ಇನ್ನೊಂದು ಸಂಸ್ಕೃತಿ, ಅಂದರೆ ನನ್ನ ತಂದೆ ತಾಯಿ ಅಥವಾ ನನ್ನ ಪೂರ್ವಜರು ಹೇಳ್ಕೊಟ್ಟಂಥ ಹಾದಿ, ಏನು ಮಾಡಬೇಕು, ಏನು ಮಾಡಬಾರ್ದು, ಹೇಗೆ ಮಾಡಬೇಕು, ಯಾವುದೋ ಒಂದು ಶಾಸ್ತ್ರ, ಸಂಪ್ರದಾಯ, ಪರಂಪರೆ ಮೂಲಕ ಸಂಸ್ಕೃತಿಯನ್ನು ಪ್ರತಿಯೊಂದು, ಅದು ನಾಡಿನ ಸಂಸ್ಕೃತಿ, ದೇಶದ ಸಂಸ್ಕೃತಿ, ನಾವು ಬೆಳೆದು ಬಂದಂಥ ಹಾದಿಯಲ್ಲಿ ನಡ್ಕೊಂಡು ಹೋಗುವಂಥದ್ದು. ಮೂರನೇದು ಬಂದು ವಿಕೃತಿ. ಒಂದು ಪ್ರಾಕೃತಿಕ, ಸಾಂಸ್ಕೃತಿಕ, ಇನ್ನೊಂದು ವಿಕೃತಿ. ಎಷ್ಟು ವಿಕೃತವಾಗಿ ನಿನ್ನ ಜೀವನವನ್ನು ನಡೆಸ್ತೀಯ, ನಿನ್ನ ಆಲೋಚನೆಗಳನ್ನು ಎಷ್ಟು ವಿಕಾರವಾಗಿ ನೀನು ಬಳಸ್ಕೊಳ್ತೀಯ, ಇದೆಲ್ಲವೂ ಕೂಡ ಜೀವನವನ್ನು ಈ ರೀತಿ ಮಾಡುತ್ತೆ. ಇದೆಲ್ಲ ವಿಕೃತ ಮನೋಭಾವ ಹೊಂದಿರುವಂಥವ್ರು. ಇವರು ವಿಕೃತ ಕಾಮಿಗಳು ಅಂತ ಕರಿತೀನಿ ನಾನು ಇವ್ರನ್ನ. ವಿಕೃತ ಕಾಮಿಗಳು. ಪ್ರಾಕೃತಿಕವಾಗಿ ನಡೆಯುವಂಥದ್ದು ಸಹಜ, ಅದು ಸರಳವಾಗಿರುತ್ತೆ, ಸುಲಭವಾಗಿರುತ್ತೆ. ಸಾಂಸ್ಕೃತಿಕ, ಇನ್ನು ಸಂಸ್ಕೃತಿ ಅಂತ ಏನು ಹೇಳ್ತಾರೆ, ಅದು ಕೂಡ ಮನುಷ್ಯನಿಗೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಕೆಲವೊಂದು ನಿಯಮಗಳನ್ನು, ವಿಧಿವಿಧಾನಗಳನ್ನು, ರೀತಿ ನೀತಿಗಳನ್ನು ಹೊಂದಿರಲಿ ಅನ್ನೋದಕ್ಕೋಸ್ಕರ ಒಂದು ಶಾಸ್ತ್ರ ಅಂತ ಮಾಡ್ತಾರೆ. ಆ ಶಾಸ್ತ್ರದೊಳಗಡೆ ಕೂಡ ನಾವು ಬದುಕಬಹುದು, ಅದು ಕೂಡ ಒಂದು ರೀತಿ ನಮ್ಮನ್ನು ಉಳಿಸುತ್ತೆ. ಆದರೆ ಈ ವಿಕೃತಿ ಏನಿದೆ, ಈ ವಿಕೃತಿ ಮನೋಭಾವದವರು ಖಂಡಿತವಾಗ್ಲೂ ತಾನ ಹಾಳಾಗದಲ್ಲದೇ ಇಡೀ ಕುಟುಂಬವನ್ನು, ಸಂಸಾರವನ್ನು ಹಾಳು ಮಾಡ್ತಾರೆ. ಈಗ ಒಂದು ಉದಾಹರಣೆ, ಮುಂದಿನ ಹಂತವನ್ನು ಇದನ್ನು ಯೋಚನೆ ಮಾಡೋಣ. ಗಂಡ ಒಪ್ಕೊಂಬಿಟ್ಟ, ಹೆಂಡತಿ ಹೇಳ್ದಂಗೆ ಇನ್ಮೇಲಿಂದ ನಾನು ನಿನ್ನ ತಂಗಿಯಾಗಿ ನೋಡ್ಕೊಳ್ತೀನಿ ಅಂತ. ಮಕ್ಕಳ ಗತಿ ಏನು? ಮಕ್ಕಳೇನು ಮಾಡ್ತಾರೆ? ಈಗ ಮಕ್ಕಳು ಅಣ್ಣ ತಂಗಿಗೆ ಹುಟ್ಟಿರುವಂಥ ಮಕ್ಕಳು, ಇವರನ್ನ ಸಮಾಜ ಹೇಗೆ ನೋಡುತ್ತೆ? ನಾಳೆ ದಿವಸ ಹೆಂಡತಿ ಗಂಡನ್ನ ಅಣ್ಣ ಅಂತ ಕರೆದ್ಲು, ತಂಗವ್ವ ಅಂತ ಗಂಡ ಕೂಡ ಹೆಂಡತಿನ ಕರೆದ. ಮಕ್ಕಳು ಅದನ್ನು ಕೇಳಿಸ್ಕೊಂಡ್ರು ಅಥವಾ ಅವ್ರ ಕಿವಿಗೆ ಬಿತ್ತು. ಅವ್ರಿಗೆ ಯಾವುದೋ ಒಂದು ವಿಷಯದಲ್ಲಿ ಈ ಮೂಲ ಬಿತ್ತು. ಬಿದ್ದ ನಂತರ ಮಕ್ಕಳು ಹೇಗೆ ಸಂಪರ್ಕ, ಹೇಗೆ ಕಮ್ಯುನಿಕೇಟ್ ಮಾಡ್ತಾರೆ? ಈಗ ಅಪ್ಪ ಅಂತ ಕರೀತಾರ, ಇಲ್ಲ ಮಾವ ಅಂತ ಕರೀತಾನ ಅಪ್ಪನಿಗೆ, ಇಲ್ಲ ಹೆಂಡತಿಗೆ ಗಂಡ ನನ್ನ ತಂಗಿ ಅಂತಂದ್ರೆ ಅತ್ತೆ ಅಂತ ಕರೀತಾರ, ಏನಂತ ಕರೀತಾರೆ? ಇದೆಲ್ಲವೂ ಮನುಷ್ಯನ ಎಷ್ಟು ವಿಕಾರ ಮಾಡುತ್ತೆ ಅಂತಂದ್ರೆ, ನಮ್ಮ ಗುರುಗಳು ಹೇಳೋರು, ಒಂದು ಸುಳ್ಳು 100 ಸುಳ್ಳಿಗೆ ದಾರಿ ಮಾಡಿಕೊಡುತ್ತೆ, ಒಂದು ಸುಳ್ಳು 100 ಸುಳ್ಳಿಗೆ ದಾರಿ ಮಾಡಿಕೊಡುತ್ತೆ. ಸತ್ಯಕ್ಕೆ ಯಾವುದೇ ದಾರಿಗಳಿಲ್ಲ, ಅದಿರೋದು ಒಂದೇ ಒಂದು ಪರಮ ಮಾರ್ಗ. ಸತ್ಯ ಹೇಳ್ಬಿಡು, ಮುಗಿದೋಯ್ತು. ಈ ಸುಳ್ಳುಗಳಿಗೆ ಏನಾಗುತ್ತೆ, ಒಂದು ಸುಳ್ಳು 100 ಸುಳ್ಳಿಗೆ ಹೇಗೆ ದಾರಿ ಮಾಡಿಕೊಡುತ್ತೆ? ಏನೋ ಒಂದು ಸುಳ್ಳು ಹೇಳ್ಬಿಡ್ತೀರಿ, ಅದನ್ನ ಮುಚ್ಚಕ್ಕೆ ಇನ್ನೊಂದು ಸುಳ್ಳು ಹೇಳ್ತೀರಿ, ಅದನ್ನ ಮುಚ್ಚಕ್ಕೆ ಇನ್ನೊಂದು ಸುಳ್ಳು ಹೇಳ್ತೀರಿ, ಅದನ್ನ ಮುಚ್ಚಕ್ಕೆ ಇನ್ನೊಂದು ಸುಳ್ಳು, ಈ ಥರ ಸುಳ್ಳುಗಳ ಸರಮಾಲೆನೇ ಹೋಗ್ತಾ ಇರುತ್ತೆ. ಆದ್ರಿಂದ ಯಾವುದೇ ನಿರ್ಧಾರಗಳನ್ನ ತಗೊಳ್ಬೇಕಾದ್ರೆ ಕೇವಲ ನಾನು ನೀನು ಮಾತ್ರ ಅಲ್ಲ, ನಮ್ಮ ಸುತ್ತಮುತ್ತ ಏನಿದೆ, ಯಾರಿದ್ದಾರೆ, ನಾವು ಎಲ್ಲಿ ಬದುಕ್ತಾ ಇದ್ದೀರಿ, ಏನು ಮಾಡ್ತಾ ಇದ್ದೀರಿ, ಇದು ಪ್ರಕೃತಿ ಒಪ್ಪುತ್ತಾ, ಸಂಸ್ಕೃತಿ ಒಪ್ಪುತ್ತಾ, ಇದು ವಿಕೃತಿನ, ಈ ಮೂರಕ್ಕೆ ಸೀಲಾಕಿ ನೋಡಿ. ನನ್ನ ನಿರ್ಧಾರಗಳು ಪ್ರಾಕೃತಿಕವಾಗಿದೆಯಾ, ಸಾಂಸ್ಕೃತಿಕವಾಗಿದೆಯಾ, ಇಲ್ಲ ವಿಕೃತವಾಗಿದೆಯಾ? ಇದನ್ನ ನೀವು ಜಡ್ಜ್ ಮಾಡ್ಬಿಟ್ರೆ ವಿಕೃತಿನ ಯಾವುದೇ ಸಮಾಜ ಒಪ್ಪೋದಿಲ್ಲ, ನಿಸರ್ಗ ಅಂತೂ ಮೊದಲೇ ಒಪ್ಪೋದಿಲ್ಲ, ಅದು ನಿಮ್ಮ ರಿಜೆಕ್ಟ್ ಮಾಡ್ಬಿಡುತ್ತೆ ಯಾವುದೋ ಒಂದು ಹಂತದಲ್ಲಿ. ಅದರಿಂದ ನೀವು ಅಪಾರವಾದ ನೋವು, ದುಃಖ, ಸಂಕಟ, ಬೇಸರ, ಜಿಗುಪ್ಸೆ, ಅಹಂಕಾರ, ಕೋಪ, ದ್ವೇಷ, ಕಡೆಗೆ ಒಂದು ರೀತಿ ಸಾವು ಕೂಡ ಬಂದು ಬಿಟ್ಟು ಬಿಡುತ್ತೆ. ವಿಕೃತಿಗೆ ಇಲ್ಲಿ ಶಾಶ್ವತವಾದ ನೆಲೆ ಇಲ್ಲ. ಚೆನ್ನಾಗಿ ತಿಳ್ಕೊಳ್ಳಿ, ಅದು ಒಂದು ದಿವಸ ಸರ್ವನಾಶ, ಬೆಂಕಿಲಿ ಸುಟ್ಟು ಭಸ್ಮ ಆಗುತ್ತೆ ಹೊರತು ಬೇರೆ ಯಾವುದೇ ರೀತಿ ಇಲ್ಲ. ನಿಜವಾಗ್ಲೂ ಹೆಚ್ಚು ಕಾಲ ಇಲ್ಲಿ ಬದುಕೋದು, ಸುಖ ಸಂತೋಷವಾಗಿ ಬದುಕೋದು ಯಾವುದು ಅಂತಂದರೆ ಪ್ರಾಕೃತಿಕವಾಗಿ ನಡೆಯುವಂತಹ ಘಟನೆಗಳು, ನಡೆಯುವಂಥ ಜೀವನ, ಬದುಕು, ನಿಮ್ಮ ಆಲೋಚನೆಗಳು, ಇದೆಲ್ಲವೂ ಕೂಡ ಪ್ರಕೃತಿನೇ ಅದನ್ನು ಬೆಳೆಸುತ್ತೆ, ಆರೈಕೆ ಮಾಡುತ್ತೆ, ಕಾಳಜಿ ಮಾಡುತ್ತೆ. ಎರಡನೇದು ಸಂಸ್ಕೃತಿ. ಸಂಸ್ಕೃತಿ ಅಂತಂದರೆ ನಮ್ಮ ಹಿರಿಯರು ಏನೇನು ಹೇಳ್ಕೊಟ್ಟಿದ್ದಾರೆ ಅದು ತಕ್ಕ ಮಟ್ಟಿಗೆ ನಿಮಗೆ ಡ್ಯಾಮೇಜ್ ಮಾಡದಿದ್ರು ಕೂಡ ಉಳಿಸುವಂಥ ಒಂದು ಕ್ರಿಯೆ ಮಾಡುತ್ತೆ. ಆದರೆ ಪ್ರಾಕೃತಿಕವಾಗಿ ಯಾರ್ಯಾರು ಯೋಚನೆ ಮಾಡ್ತಾರೆ, ಯಾರ್ಯಾರು ಜೀವನವನ್ನು ನಡೆಸ್ತಾ ಇದ್ದಾರೆ, ಅಳವಡಿಸ್ಕೊಂಡಿದ್ದಾರೆ, ಸಂಪೂರ್ಣವಾಗಿ ಪ್ರಕೃತಿಗೆ ಶರಣಾಗತಿಯಾಗಿದ್ದಾರೆ, ಇವರು ಪ್ರಕೃತಿನೇ ಇದನ್ನು ಬೆಳೆಸೇ ಬೆಳೆಸುತ್ತೆ ಇವರನ್ನ ಖಂಡಿತವಾಗ್ಲೂ. ಆದ್ರಿಂದ ಈ ಮೂರು ನಿರ್ಧಾರಗಳನ್ನು ತಗೊಳ್ಬೇಕಾದ್ರೆ ನಾನು ಎಲ್ಲಿದ್ದೀನಿ ಅನ್ನೋದನ್ನು ನೀವು ತಿಳ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಜೀವನ ಕೂಡ ಸುಗಮವಾಗಿರುತ್ತೆ. ಆ ರೀತಿ ಹುಚ್ಚುಚ್ಚಾಗಿ ಯಾರನ್ನೇ ಏನೋ ಒಂದು ರೀತಿ ಹೇಳೋದು ಆ ರೀತಿ ಎಲ್ಲ ಆಗೋದಿಲ್ಲ. ಮತ್ತೊಬ್ಬಳು ನನಗೆ ಹೇಳದಂಥ ರೀತಿ ನೀತಿ ತಿಳ್ಕೊಳ್ಳಿ.
ನಾವು ಹಿಂದೆ ಪತ್ರ ಬರೀತಾ ಇದ್ರಿ, ಮಾತೃದೇವೋಭವ, ಪಿತೃದೇವೋಭವ, ಗುರುದೇವೋಭವ. ಪಿತೃ ಸಮಾನರಾದ ನನ್ನ ಚಿಕ್ಕಪ್ಪನಿಗೆ, ಅಂದರೆ ಚಿಕ್ಕಪ್ಪನೂ ಕೂಡ ಅಪ್ಪನೇ, ಪಿತೃ ಸಮಾನರಾದ, ಅಥವಾ ಯಾರಿಗೋ ಹಿರಿಯರಿಗೆ ಬರಿಬೇಕಾದ್ರೆ ಮಾತೃ ಸಮಾನರಾದ ಅಂತ, ಅವ್ರ ಸ್ವಂತ ತಾಯಿ ಅಲ್ಲ, ಆದರೆ ತಾಯಿಗೆ ಸಮ ಅಂತ ನಾವು ಬರಿತೀರಿ. ಅದನ್ನು ಹೇಗೆ ಒಪ್ಕೊಳ್ಬೋದು? ತಾಯಿನ ಖಂಡಿತವಾಗ್ಲೂ ಒಪ್ಕೊಳ್ಬೋದು. ಈಗ ನೀನು ಹೇಳ್ತಾ ಇದ್ದೆ ಗಂಡನ್ನ ತಂಗಿ ಅಂತ, ನಾನು ನಿನಗೆ ತಂಗಿ ಅಂತ ಹೇಳ್ತಾ ಇದ್ದೀನಿ ಅಂತ, ಇದನ್ನು ಹೇಗೆ ಒಪ್ಕೊಳಕ್ ಸಾಧ್ಯ? ಮಾತೃದೇವೋಭವ, ನನ್ನ ತಾಯಿ ಸಮಾನ, ಅದನ್ನು ಒಪ್ಕೊಳ್ಬೋದು. ಈಗ ಹಂಗೇನೆ ನೀನು ನಿನ್ನ ಗಂಡ ನಿನ್ನ ತಂಗಿನ ನಾನು ಹೆಂಡತಿಯಾಗಿ ಸ್ವೀಕರಿಸ್ತೀನಿ, ಹೆಂಡತಿ ಸಮಾನರಾದ ಅಂತ ಬರೆದ್ರೆ ನೀನು ಒಪ್ಕೊಳ್ತೀಯ? ಅದನ್ನು ಒಪ್ಕೊಳ್ಳೋದಿಲ್ಲ. ಯಾಕೆ ಒಪ್ಕೊಳ್ಳೋದಿಲ್ಲ? ಈಗ ತಂಗಿ ಗಂಡನಿಗೆ ಹೇಳ್ತಾ ಇದೀಯಾ ನನ್ನ ತಂಗಿ ಅಂತ ಒಪ್ಕೊ ಅಂತ, ಹಂಗೆ ನಿನ್ನ ತಂಗಿನ ಅವನು ಹೆಂಡತಿ ಅಂತ ಒಪ್ಕೊಳ್ತಾನೆ. ಒಪ್ಕೊಳಕ್ ಪರ್ಮಿಷನ್ ಕೊಡ್ತೀಯಾ? ಅದಕ್ಕೆ ಪರ್ಮಿಷನ್ ಇಲ್ಲ. ಒಂದಕ್ಕೆ ಎಸ್ ಅನ್ನೋದು, ಒಂದಕ್ಕೆ ನೋ ಅನ್ನೋದು. ಸೊ ಅದಕ್ಕೆ ಎಸ್ ಅಂದ್ಮೇಲೆ ಇದಕ್ಕೆ ಎಸ್ ಅನ್ನು, ಅದಕ್ಕೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ವಿಕೃತ ಮನೋಭಾವ ಹೊಂದಿರೋರೆಲ್ಲರೂ ಕೂಡ ಜೀವನದಲ್ಲಿ ಈ ರೀತಿ ನಡೀತಾ ಇರ್ತಾರೆ. ದಯವಿಟ್ಟು ಇಂಥ ತಪ್ಪುಗಳನ್ನು ಮಾಡಬೇಡಿ. ಯಾರಿಗಾದರೂ ಈ ರೀತಿ ಅನುಭವಗಳಾಗಿದ್ರೆ ಇದನ್ನು ಸರಿಪಡಿಸೋದಕ್ಕೆ ಮುಕ್ತ ಸಮಾಲೋಚನೆ ಅಥವಾ ಆಪ್ತ ಸಮಾಲೋಚನೆ ಬಹಳ ಬಹಳ ಮುಖ್ಯ. ಯಾಕೆಂದರೆ ಯಾವಾಗ ಮನುಷ್ಯನಿಗೆ ಅರಿವು ಇರೋದಿಲ್ಲ, ತಿಳುವಳಿಕೆ ಇರೋದಿಲ್ಲ, ಸೊ ಜ್ಞಾನ ಅನ್ನೋದು ಮೊದಲು ಇಲ್ವೇ ಇಲ್ಲ. ಆ ಜ್ಞಾನ ಇಲ್ಲದೆ ಇರೋದ್ರಿಂದಾನೇ ಈ ರೀತಿ ಕುಚೇಷ್ಟೆಗಳನ್ನು ಜೀವನದಲ್ಲಿ ಆಡ್ತಾ ಇರ್ತಾರೆ. ಅದಕ್ಕೆ ಯಾರು ಕೂಡ ಗಂಡನೂ ಹೆಂಡತಿ ಹೇಳಿದ ಮಾತು ಒಪ್ಕೊಂಬೇಡಿ, ಹೆಂಡತಿನೂ ಗಂಡ ಹೇಳಿದ ಮಾತಿಗೆ ದಯವಿಟ್ಟು ಒಪ್ಕೊಂಬೇಡಿ. ಇದೆಲ್ಲವೂ ಕೂಡ ಆಗದೇ ಇರುವಂಥದ್ದು, ಇದೊಂದು ಮಹಾಪಾಪ ಕೃತ್ಯ. ಆದ್ರಿಂದ ಇದರಿಂದ ಕೇವಲ ನಿಮ್ಮಿಬ್ರಿಗೆ ಮಾತ್ರ ಅಲ್ಲ, ನಿಮ್ಮ ಮಕ್ಕಳು ಏನಾದರೂ ಮದುವೆ ಆಗಿದ್ರೆ ಸಾಕಷ್ಟು ಅನಾಹುತಗಳಾಗ್ಬಿಡ್ತವೆ. ಇದನ್ನ ನೀವು ನಿಮ್ಮ ಸುತ್ತಮುತ್ತ ಸ್ನೇಹ ವರ್ಗದಲ್ಲಿ ಅಥವಾ ಯಾರೋ ಒಬ್ಬರು ರಿಲೇಷನಲ್ಲಿ ಈ ಥರ ಏನಾದರೂ ಇದ್ದರೆ ದಯವಿಟ್ಟು ಬಂದು ಕೌನ್ಸಿಲಿಂಗ್ಗೆ ನೇರವಾಗಿ ಬಂದು ಭೇಟಿಯಾಗಿ ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳ್ಕೊಂಡು ಅದಕ್ಕೆ ಪರಿಹಾರ ಕೂಡ ಉಂಟು. ಸಾಕಷ್ಟು ಜನಕ್ಕೆ ಇದನ್ನು ರಿಪೇರಿ ಮಾಡಿರುವಂತಹ ನಿದರ್ಶನಗಳು ಇದ್ದಾವೆ. ಅದನ್ನೆಲ್ಲ ನೀವು ಬಂದಾಗ ಹೇಳ್ತೀನಿ. ಮತ್ತೊಂದು ನಿಮಗೆ ವಿಶೇಷವಾದ ಸೂಚನೆ, ದಯವಿಟ್ಟು ನನಗೆ WhatsApp ಲ್ಲಿ I need appointment ಅಂತ ನಿಮ್ಮ ಹೆಸರು, ಫೋಟೋ ಕಳಿಸಿ. ಖಂಡಿತವಾಗ್ಲೂ ನಾನು ಇಂಥ ದಿವಸ ಬನ್ನಿ ಅಂತ ಹೇಳ್ತೀನಿ. ಕೇವಲ ನೇರವಾಗಿ ಭೇಟಿಯಾಗೋಂಗಿದ್ರೆ ಮಾತ್ರ ಬನ್ನಿ. ನನ್ನ ಹತ್ರ ಯಾವುದೇ ರೀತಿ ಫೋನ್ ಸರ್ವಿಸ್ ಇರೋದಿಲ್ಲ, ನಾನು ಫೋನ್ ಮಾಡಿ ಯಾರಿಗೂ ಹೇಳೋದಿಲ್ಲ. ಕೇವಲ ನೇರ ಭೇಟಿಗೆ ಅವಕಾಶ, ಬೇರೆ ಯಾವುದೇ ರೀತಿ ಫೋನ್ ಮಾಡೋದು, ನಿಮ್ಮ ಕತೆಗಳು ಹೇಳೋದು ಆ ರೀತಿಯೆಲ್ಲ ದಯವಿಟ್ಟು ಮಾಡಬೇಡಿ. Only message, simple message, I need appointment, ನಿಮ್ಮ ಹೆಸರು ಫೋಟೋ ಕಳಿಸಿದ್ರೆ ಸಾಕು. ನಾನು ನಿಮ್ಗೆ ಅಡ್ರೆಸ್ಸು, ಲೊಕೇಶನ್, ಟೈಮಿಂಗ್ಸ್ ಕಳಿಸ್ತೀನಿ.
ಯಾವಾಗ ಬಂದು ಭೇಟಿ ಮಾಡಬೇಕು ಅಂತ. ಭೇಟಿ ಮಾಡಿ ಮುಕ್ತವಾಗಿ ನಿಮ್ಮ ಮನದಾಳದ ಮಾತುಗಳನ್ನು ಹಂಚ್ಕೊಳ್ಳಿ. ನಿಮ್ಮ ಜೀವನಕ್ಕೆ ಮಾರ್ಗದರ್ಶನ, ಪರಿಹಾರ ಎರಡೂ ಕೂಡ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.